ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ಅಮೆರಿಕ ಬೇರೆ ಬೇರೆ ದೇಶಗಳ ವಿಚಾರದಲ್ಲಿ ಹೇಗೆಲ್ಲ ಮೂಗು ತೋರಿಸುತ್ತೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುವಂತಹ ಸಂಗತಿ. ಇಡೀ ಜಗತ್ತಿಗೆ ನಾನೇ ಸರ್ವಶ್ರೇಷ್ಠ, ನಾನೇ ದೊಡ್ಡಣ್ಣ, ನನ್ ಬಿಟ್ಟರೆ ಇನ್ಯಾರೂ ಇಲ್ಲ ಎನ್ನುವ ರೀತಿಯಾದಂಥ ವರ್ತನೆಯನ್ನ ಅಮೆರಿಕ ತೋರಿಸುತ್ತೆ. ಇದೀಗ Donald Trump ಅಧ್ಯಕ್ಷರಾದ ಬಳಿಕ ಆ ವರ್ತನೆ ಇನ್ನಷ್ಟು ಅತಿರೇಕಕ್ಕೆ ಹೋಗಿಬಿಟ್ಟಿದೆ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಆ ಕದನದ ಸಂದರ್ಭದಲ್ಲಿ ಅಮೆರಿಕದ ಆ ನಾಟಕ ಬಟಾಬೈಲಾಗಿತ್ತು. ಭಾರತ ಮತ್ತು ಪಾಕಿಸ್ತಾನ ನಡುವೆ ಕದನ ವಿರಾಮ ಘೋಷಣೆಗೆ ನಾನೇ ಕಾರಣ ಅಂತ ಮತ್ತೆ ಮತ್ತೆ ಒತ್ತಿ ಹೇಳುವಂತ ಕೆಲಸವನ್ನ ಈ Donald Trump ಮಾಡಿದ್ರು. ಅದರ ಜೊತೆಗೆ ಆ ಸಂದರ್ಭದಲ್ಲೇ ಪಾಕಿಸ್ತಾನಕ್ಕೆ ಕೋಟ್ಯಾಂತರ ರೂಪಾಯಿ ಸಾಲ ಸಿಕ್ತು IMF ನಿಂದ ಅಂದ್ರೆ ಅದಕ್ಕೆ ಕಾರಣವೂ ಕೂಡ ಇದೇ Donald Trump. ಒಂದು ಕಡೆಯಿಂದ ಮಗುವನ್ನ ಚಿವುಟೋದು, ಮತ್ತೊಂದು ಕಡೆಯಿಂದ ತೊಟ್ಟಿಲನ್ನ ತೂಗೋದು ಡೊನಾಲ್ಡ್ ಟ್ರಂಪ್ಗೆ ಬಹಳ ಚೆನ್ನಾಗಿ ಅಭ್ಯಾಸ ಆಗಿಬಿಟ್ಟಿದೆ. ಈ ರೀತಿಯಾಗಿ ಬೇರೆ ಬೇರೆ ದೇಶಗಳ ವಿಚಾರದಲ್ಲಿ ಟ್ರಂಪ್ ಮೂಗು ತೋರಿಸ್ತಾ ಇದ್ರು, ಅತಿರೇಕದ ವರ್ತನೆಯನ್ನು ತೋರಿಸ್ತಾ ಇದ್ರು. ಇದೀಗ Donald Trump ಬುಡಕ್ಕೆ ಬೆಂಕಿ ಬಿದ್ದಂತಾಗಿದೆ. ಈ ಮಾತನ್ನ ಹೇಳೋದಕ್ಕೆ ಕಾರಣ, ಅಮೆರಿಕದ ಕ್ಯಾಲಿಫೋರ್ನಿಯಾದ ಲಾಸ್ ಏಂಜಲೀಸ್ ಅತ್ಯಂತ ಪ್ರಮುಖವಾದಂಥ ನಗರ ಇದೀಗ ಹೊತ್ತಿ ಉರಿಯೋದಕ್ಕೆ ಶುರುವಾಗಿದೆ. ಕಂಟ್ರೋಲ್ಗೆ ಸಿಗದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ಎಲ್ಲಿವರೆಗೆ ಹೋಗಿ ಬೇಕಾದರೂ ತಲುಪಬಹುದು. ಹಾಗಾದ್ರೆ ಅಮೆರಿಕದಲ್ಲಿ ಇದ್ದಕ್ಕಿದ್ದ ಹಾಗೆ ಹೀಗಾಗಿದ್ ಯಾಕೆ, ಅಲ್ಲಿ ಏನಾಗ್ತಿದೆ, ಆ ವಿವರವನ್ನ ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ ಮತ್ತೊಂದು ವಿಡಿಯೋವನ್ನ ಗಮನಿಸಿ ಉಳಿದ ವಿಚಾರಕ್ಕೆ ಬರೋಣ. ಈ ವಿಡಿಯೋ ಯಾಕೆ ಅಂದ್ರೆ ಇದು ಭಾರತಕ್ಕೆ ಸಂಬಂಧಪಟ್ಟಂತ ವಿಡಿಯೋ. ಇದು ದೃಶ್ಯದಲ್ಲಿ ಗಮನಿಸ್ತಾ ಇರುವ ಹಾಗೆ ಭಾರತೀಯ ವಿದ್ಯಾರ್ಥಿಯೊಬ್ಬನನ್ನ ಪ್ರಾಣಿಗಳ ರೀತಿಯಲ್ಲಿ ಅಮೆರಿಕ ನಡೆಸಿಕೊಳ್ತಾ ಇದೆ ಅಥವಾ ಅಮೆರಿಕದ ಅಧಿಕಾರಿಗಳು ನಡೆಸಿಕೊಳ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಭಾರತದ ಉದ್ಯಮಿಯೊಬ್ಬರು ಟ್ವೀಟ್ ಅನ್ನ ಮಾಡಿದ್ದಾರೆ. ಜೊತೆಗೆ ಅವರು ಪ್ರತ್ಯಕ್ಷದರ್ಶಿ ಕೂಡ ಹೌದು, ಅಥವಾ ಆ ಕ್ಷಣಕ್ಕೆ ಸಾಕ್ಷಿ ಆದಂಥವರು. ಆದರೆ ನನ್ನ ಕೈಯಲ್ಲಿ ಏನೂ ಮಾಡೋದಕ್ಕೆ ಆ ಸಂದರ್ಭದಲ್ಲಿ ಸಾಧ್ಯ ಆಗಲಿಲ್ಲ, ನಾನು ಅಧಿಕಾರಿಗಳ ಬಳಿ ಹೋದ್ರೂ ಕೂಡ ನನ್ನ ಹತ್ರಕ್ಕೂ ಕೂಡ ಬಿಟ್ಕೊಳ್ಳಿಲ್ಲ ಎನ್ನುವಂಥ ಮಾತನ್ನ ಆ ಉದ್ಯಮಿ ಹೇಳ್ತಾರೆ. ಜೊತೆಗೆ ಈ ದೃಶ್ಯವನ್ನ ಟ್ವೀಟ್ ಕೂಡ ಮಾಡಿದ್ದಾರೆ. ಭಾರತೀಯ ವಿದ್ಯಾರ್ಥಿ ಕೈಗೆ ಕೋಳವನ್ನು ಹಾಕಿ ಆತನನ್ನ ನೆಲದ ಮೇಲೆ ಮಲಗಿಸಿ ನಾಲ್ಕೈದು ಅಧಿಕಾರಿಗಳು ಆತನ ಮೇಲೆ ಕಾಲಿನ ಮೊಣಕಾಲನ್ನ ಇಟ್ಟು ಆತನನ್ನ ನೆಲಕ್ಕೆ ಒತ್ತುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಆತನಿಗೆ ಇಂಗ್ಲಿಷ್ ಬರೋದಿಲ್ಲ, ಆತ ಹಿಂದಿಯಲ್ಲಿ ಮಾತಾಡುವಂತ ಪ್ರಯತ್ನವನ್ನ ಪಡ್ತಿದ್ದಾನೆ. ಆದ್ರೆ ಅದನ್ನ ಕೇಳಿಸ್ಕೊಳ್ಳೋದಕ್ಕೂ ಕೂಡ ಈ ಅಧಿಕಾರಿಗಳು ರೆಡಿ ಇಲ್ಲ. ಈ ರೀತಿಯಾಗಿ ಅತ್ಯಂತ ಕೆಟ್ಟದಾಗಿ ಆತನ್ನ ಗಡಿಪಾರು ಮಾಡುವಂತ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ನ್ಯೂ ಜೆರ್ಸಿಯ ನ್ಯೂಯಾರ್ಕ್ ಏರ್ಪೋರ್ಟ್ನಲ್ಲಿ ಆದಂತಹ ಇನ್ಸಿಡೆಂಟ್ ಇದು. ಈ ಟ್ವೀಟ್ ಅನ್ನ ಮಾಡಿ ಉದ್ಯಮಿ ಭಾರತೀಯ ರಾಯಭಾರ ಕಚೇರಿ ಇದರಲ್ಲಿ ಮಧ್ಯಪ್ರವೇಶವನ್ನ ಮಾಡಬೇಕು ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸದ್ಯ ಅದಕ್ಕೆ ಭಾರತೀಯ ಅಧಿಕಾರಿಗಳ ಕಡೆಯಿಂದಲೂ ಕೂಡ ಪ್ರತಿಕ್ರಿಯೆ ಬಂದಿದೆ. ನಾವಿದನ್ನ ಗಮನಿಸ್ತೇವೆ, ನೋಡೋಣ ಏನಾಗಿದೆ ಎನ್ನುವಂಥ ವಿಚಾರವನ್ನ ಪರಿಶೀಲಿಸ್ತೇವೆ ಎನ್ನುವ ರೀತಿಯಲ್ಲಿ ಸದ್ಯ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸಾಕಷ್ಟು ಕನಸುಗಳನ್ನ ಕಂಡು ಬಂದಂತಹ ವಿದ್ಯಾರ್ಥಿ ಆತ ಯಾವುದೇ ಕ್ರಿಮಿನಲ್ ಅಲ್ಲ ಅಥವಾ ಅಮೆರಿಕದಲ್ಲಿ ಮಾಡಬಾರ್ದಂತ ಕೆಲಸವನ್ನ ಮಾಡಿರಲಿಲ್ಲ. ಆತನನ್ನು ಗಡಿಪಾರು ಮಾಡೋದಾದ್ರೂ ಕೂಡ ನೀಟಾಗಿ ಗಡಿಪಾರು ಮಾಡಬೇಕಿತ್ತು. ಆದರೆ ಓರ್ವ ಕ್ರಿಮಿನಲ್ ರೀತಿಯಲ್ಲಿ, ಓರ್ವ ಪಶುವಿನ ರೀತಿಯಲ್ಲಿ ಗಡಿಪಾರು ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ ಎನ್ನುವಂಥ ಪ್ರಶ್ನೆ ಇದೀಗ ಉದ್ಭವ ಆಗ್ತಾ ಇದೆ. ಆ ವಿಚಾರವನ್ನು ಸ್ವಲ್ಪ ಬದಿಗಿಡೋಣ. ಇದೀಗ ಅಮೆರಿಕದ ಲಾಸ್ ಏಂಜಲೀಸ್ ನಗರದ ಇನ್ಸಿಡೆಂಟ್ಗೆ ಬರೋಣ. ಅಲ್ಲಿ ಸದ್ಯಕ್ಕೆ ಕಂಡ ಕಂಡ ಕಡೆಗಳಲ್ಲಿ ಬೆಂಕಿ ಹಚ್ಚಲಾಗ್ತಾ ಇದೆ, ವಾಹನಗಳಿಗೆ ಬೆಂಕಿ ಹಚ್ಚಲಾಗ್ತಾ ಇದೆ, ಕಟ್ಟಡಗಳಿಗೆ ಕಲ್ಲು ತೂರಾಟವನ್ನ ಮಾಡಲಾಗ್ತಿದೆ, ಪ್ರತಿಭಟನಾಕಾರರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಅರೆಸೇನಾ ಪಡೆ ಹಾಗೆ ಪ್ರತಿಭಟನಾಕಾರರ ನಡುವೆ ಘರ್ಷಣೆ ನಡೀತಾ ಇದೆ. ಆ ಘರ್ಷಣೆ ತೀವ್ರ ಸ್ವರೂಪವನ್ನು ಕೂಡ ಪಡೆದುಕೊಳ್ತಾ ಇದೆ. ಎಲ್ಲಿಗೆ ಬೇಕಾದರೂ ಹೋಗಿ ತಲುಪುವಂತ ಸಾಧ್ಯತೆ ಇದೆ. ಏನಾಗಿದ್ದು ಅಂತ ಗಮನಿಸ್ತಾ ಹೋಗೋದಾದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ Donald Trump ನ ಇತ್ತೀಚಿನ ಒಂದಷ್ಟು ನೀತಿಗಳು ಪರ ವಿರೋಧ ತೀವ್ರ ಚರ್ಚೆಗೆ ಗ್ರಾಸ ಆಯಿತು. ಒಂದು ಆರ್ಥಿಕ ಮತ್ತು ತೆರಿಗೆ ನೀತಿ ಸಾಕಷ್ಟು ದಿನಗಳ ಕಾಲ ಚರ್ಚೆಯಾದಂಥ ವಿಚಾರ. ಅದಾದ ಬಳಿಕ ವಲಸೆ ನೀತಿ. ಚುನಾವಣೆಗೆ ಮುನ್ನವೂ ಕೂಡ Donald Trump ನಾನು ವಲಸಿಗರನ್ನ ಹೊರ ಹಾಕ್ತೀನಿ, ಈ ಇಲ್ಲೀಗಲ್ ಆಗಿ ಬಂದಂತ ಏಲಿಯನ್ಸ್ಗಳು ಅವರೆಲ್ಲರೂ ಕೂಡ ಈ ರೀತಿಯಾದಂಥ ಒಂದಷ್ಟು ಮಾತುಗಳನ್ನು ಹೇಳ್ತಾ ಇದ್ರು. ವಲಸಿಗರನ್ನ ಹೊರ ಹಾಕ್ತೀನಿ ಎನ್ನುವಂತ ಆ ಘೋಷಣೆ Donald Trump ಗೆ ದೊಡ್ಡ ಮಟ್ಟಿಗೆ ಲಾಭವೂ ಕೂಡ ಆಯಿತು. ಚುನಾವಣೆಯಲ್ಲಿ ಗೆಲುವಿಗೆ ಪ್ರಮುಖ ಪಾತ್ರವೂ ಕೂಡ ವಹಿಸ್ತು. ಅದು ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ಅದೇ ರೀತಿಯಾಗಿ ವಲಸಿಗರನ್ನ ಪಟ್ಟಿ ಮಾಡಲಾಯಿತು. ಭಾರತೀಯರು ಸೇರಿದಂತೆ ಸಾಕಷ್ಟು ಮಂದಿಯನ್ನ ಹೊರ ಹಾಕುವಂತ ಕೆಲಸವೂ ಕೂಡ ಆಯಿತು. ಇದು ಇದೇ ರೀತಿಯಾಗಿ ನಡ್ಕೊಂಡು ಬರ್ತಾ ಇತ್ತು. ಸ್ವಲ್ಪ ದಿನಗಳ ಕಾಲ ಸ್ಟಾಪ್ ಆಗಿತ್ತು, ಮತ್ತೆ ಶುರುವಾಗಿತ್ತು, ಮತ್ತೆ ಸ್ಟಾಪ್ ಆಗ್ತಿತ್ತು, ಇಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. ಇದೇ ಸಂದರ್ಭದಲ್ಲಿ ಕ್ಯಾಲಿಫೋರ್ನಿಯಾದ ಲಾಸ್ ಏಂಜಲೀಸ್ ನಗರವನ್ನ ಗುರಿಯಾಗಿಸಿಕೊಂಡು ಅಂಥದ್ದೊಂದು ಕಾರ್ಯಾಚರಣೆ ಆರಂಭ ಆಯಿತು. ಈ ಅಕ್ರಮ ವಲಸಿಗರನ್ನ ಹೊರ ಹಾಕುವಂತ ಕಾರ್ಯಾಚರಣೆ. ಈ ಕ್ಯಾಲಿಫೋರ್ನಿಯಾದ ಲಾಸ್ ಏಂಜಲೀಸ್ ಅನ್ನ ಯಾಕೆ ಆಯ್ಕೆ ಮಾಡಿಕೊಳ್ಳಲಾಯಿತು ಅಂದ್ರೆ, ಈ ಅಮೆರಿಕಾಗೆ ಅತಿ ಹೆಚ್ಚು ಜನ ವಲಸೆ ಬರೋದು ಈ ಮೆಕ್ಸಿಕೋ ಮೂಲಕ, ಪಕ್ಕದಲ್ಲಿರುವಂತ ಮೆಕ್ಸಿಕೋ ಮೂಲಕ. ಈ ಮೆಕ್ಸಿಕೋ ಹಾಗೆ ಅಮೆರಿಕದ ಗಡಿಯಲ್ಲಿ ಇರುವಂತಹ ಪ್ರಮುಖ ನಗರ ಅಂದ್ರೆ ಕ್ಯಾಲಿಫೋರ್ನಿಯಾದ ಲಾಸ್ ಏಂಜಲೀಸ್ ನಗರ. ಹೀಗಾಗಿ ಈ ನಗರವನ್ನ ಗುರಿಯಾಗಿಸಿಕೊಂಡು ಅಧಿಕಾರಿಗಳು ಇದ್ದಕ್ಕಿದ್ದ ಹಾಗೆ ಕಾರ್ಯಾಚರಣೆಯನ್ನು ಆರಂಭಿಸಿಬಿಡ್ತಾರೆ. ದಿಢೀರಂತ ಕಾರ್ಯಾಚರಣೆ, ಅಕ್ರಮ ವಲಸಿಗರು ಅಂತ ಅವ್ರನ್ನ ಗುರುತಿಸಬೇಕು ಎನ್ನುವ ಕಾರಣಕ್ಕಾಗಿ ಅವರ ದಾಖಲೆಗಳ ಪರಿಶೀಲನೆ, ಒತ್ತಾಯಪೂರ್ವಕವಾಗಿ ದಾಖಲೆಗಳನ್ನು ಪಡೆದುಕೊಳ್ಳೋದು, ಇಂಥ ಕೆಲಸ ಎಲ್ಲವೂ ಕೂಡ ಆರಂಭ ಆಯಿತು ಅಲ್ಲಿ. ಆಗ ಇದ್ದಕ್ಕಿದ್ದ ಹಾಗೆ ಪ್ರತಿಭಟನೆ ಎಲ್ಲವೂ ಕೂಡ ಶುರುವಾಗುತ್ತೆ. ಪ್ರತಿಭಟನೆಯು ಕೂಡ ಸಣ್ಣ ಪ್ರಮಾಣದಲ್ಲಿ ನಡೀತಾ ಇತ್ತು. ಈ Donald Trump ಸದ್ದಿಲ್ಲದೆ ಕಾರ್ಯಾಚರಣೆ ಮಾಡಿದ್ರೆ ಈ ಯಾವುದೇ ಸಮಸ್ಯೆಯೂ ಕೂಡ ಆಗ್ತಾ ಇರಲಿಲ್ಲ, ಆರಾಮಾಗಿ ಎಲ್ಲವೂ ಕೂಡ ಮುಕ್ತಾಯ ಆಗ್ತಾ ಇತ್ತು. ಆದ್ರೆ Donald Trump ಆ ರೀತಿಯಾಗಿ ಮಾಡುವಂತ ಮನುಷ್ಯ ಅಲ್ಲ. ಪ್ರತಿ ವಿಚಾರಕ್ಕೂ ಕೂಡ ಪ್ರಚಾರವನ್ನ ಪಡೆಯುವಂತ ಮನುಷ್ಯ, ಡಂಗುರವನ್ನ ಬಾರಿಸುವಂತ ಮನುಷ್ಯ. ಈ ವಿಚಾರದಲ್ಲೂ ಕೂಡ ಹಾಗೆ ಆಯಿತು. ಈ ವಲಸಿಗರ ಈ ಕಾರ್ಯಾಚರಣೆಗೆ ಸಂಬಂಧಪಟ್ಟ ಹಾಗೆ ಜೋರ್ ಜೋರಾಗಿ ಮಾತಾಡೋದಕ್ಕೆ ಶುರು ಮಾಡ್ಕೊಂಡ್ರು, ಮತ್ತೆ ಮತ್ತೆ ಅದೇ ವಿಚಾರವನ್ನ ಪ್ರಸ್ತಾಪ ಮಾಡೋದಕ್ಕೆ ಶುರು ಮಾಡ್ಕೊಂಡ್ರು, ಇಲ್ಲಿಗಲ್ ಏಲಿಯನ್ಸ್ ಅಂತ ಹೇಳಿ ಕರೆಯೋದಕ್ಕೆ ಶುರು ಮಾಡ್ಕೊಂಡ್ರು. ಇದು ವಲಸಿಗರನ್ನ ಸಹಜವಾಗಿ ಕೆರಳಿಸಿ ಬಿಡ್ತು. ಅದರಲ್ಲೂ ಕೂಡ ಪ್ರಮುಖವಾಗಿ ಯಾರನ್ನ ಕೆರಳಿಸ್ತು ಅಂದ್ರೆ ಈ ಲ್ಯಾಟಿನೋಗಳನ್ನ, ಅಂದ್ರೆ ಲ್ಯಾಟಿನ್ ಅಮೇರಿಕದಿಂದ ಬಂದಂಥವರನ್ನ. ಅವರು ನಿನ್ನೆ ಮೊನ್ನೆ ಅಮೆರಿಕಾಗೆ ವಲಸೆ ಬಂದಂಥವರಲ್ಲ, ಸಾಕಷ್ಟು ವರ್ಷಗಳ ಹಿಂದೆಯೇ ಅಮೆರಿಕಾಗೆ ಬಂದಂಥವರು, ಅಮೆರಿಕದ ಆರ್ಥಿಕತೆಗೆ ಕೊಡುಗೆಯನ್ನು ಕೊಟ್ಟಂಥವರು, ಅಮೆರಿಕದ ಅಭಿವೃದ್ಧಿಗೂ ಕೂಡ ಕೊಡುಗೆಯನ್ನು ಕೊಟ್ಟಂಥವರು. ಅದರಲ್ಲಿ ಕೆಲವೇ ಕೆಲವು ಮಂದಿ ಕ್ರಿಮಿನಲ್ ಚಟುವಟಿಕೆ ಅಂಥದ್ರಲ್ಲಿ ಗುರುತಿಸ್ಕೊಂಡ್ರು ಬಿಟ್ರೆ ಬೇರೆ ಯಾರು ಕೂಡ ಅಮೆರಿಕಾಗೆ ಥ್ರೆಟ್ಸ್ ಎನ್ನುವ ರೀತಿಯಲ್ಲಿ ಇರಲಿಲ್ಲ. ಈ ಭಾರತ ಮತ್ತು ಅಮೆರಿಕಾಗೆ ಈ ವಿಚಾರದಲ್ಲಿ ಬಹಳ ವ್ಯತ್ಯಾಸ ಇದೆ. ಭಾರತಕ್ಕೆ ಅಕ್ರಮವಾಗಿ ವಲಸೆ ಬಂದಂಥವರು, ಉದಾಹರಣೆಗೆ ಬಾಂಗ್ಲಾ ಆಗಿರ್ಬೋದು ಅಥವಾ ಬೇರೆ ಬೇರೆ ಕಡೆಗಳಿಂದ ಬಂದಂಥವರು, ಇಲ್ಲಿ ಅವರು ತೊಡಗಿಸ್ಕೊಳ್ಳೋದೇ ಅಕ್ರಮ ಚಟುವಟಿಕೆಗಳಲ್ಲಿ. ಭಾರತಕ್ಕೆ ಅವರು ಒಂದು ರೀತಿಯಲ್ಲಿ ಸದಾ ಕಾಲ ಆತಂಕವಾದಿಗಳ ರೀತಿಯಲ್ಲೇ ಇರ್ತಾರೆ. ಡ್ರಗ್ಸು, ಕಳ್ಳತನ, ದರೋಡೆ, ಅತ್ಯಾಚಾರ ಎಲ್ಲದರಲ್ಲೂ ಕೂಡ ಅವರು ಭಾಗಿಯಾಗ್ತಾರೆ. ಭಾರತಕ್ಕೆ ಅವರನ್ನ ಹೊರಹಾಕಲೇಬೇಕಾದಂಥ ಅನಿವಾರ್ಯತೆ ಇದೆ. ಆದ್ರೆ ಅಮೆರಿಕದಲ್ಲಿ ಹಾಗಾಗ್ತಿಲ್ಲ. ಯಾರು ಅಕ್ರಮ ವಲಸೆ ಅಮೆರಿಕಕ್ಕೆ ಹೋಗ್ತಿದ್ದಾರೆ, ಅವರು ನಾನಾ ರೀತಿಯಾದಂಥ ಕನಸನ್ನ ಕಂಡು ಅಲ್ಲಿಗೆ ಹೋಗುವಂಥವ್ರು. ಅಂದ್ರೆ ಪ್ರತಿಭೆ ಇರುತ್ತೆ, ಅವರ ದೇಶದಲ್ಲಿ ಅವರಿಗೆ ಅವಕಾಶ ಸಿಕ್ಕಿರೋದಿಲ್ಲ, ಅವರ ದೇಶದಲ್ಲಿ ಅವರಿಗೆ ವೇದಿಕೆ ಸಿಕ್ಕಿರೋದಿಲ್ಲ. ಅಂಥವರೆಲ್ಲರೂ ಕೂಡ ಅಮೆರಿಕಕ್ಕೆ ಹೋಗ್ತಾರೆ. ಸಾಕಷ್ಟು ವರ್ಷಗಳಿಂದ ಅಲ್ಲಿ ನೆಲೆ ನಿಂತು ತಮ್ಮದೇ ಆದಂಥ ರೀತಿಯಲ್ಲಿ ಕೊಡುಗೆಯನ್ನು ಕೊಟ್ಕೊಂಡು ಬರ್ತಾ ಇದ್ದಾರೆ. ಆರ್ಥಿಕವಾಗಿ ಅಮೆರಿಕ ಸಶಕ್ತವಾಗೋದಿಕ್ಕೆ, ಇವತ್ತು ದೊಡ್ಡಣ್ಣ ಅಂತ ಕರೆಸ್ಕೊಳ್ಳೋದಿಕ್ಕೂ ಕೂಡ ಅವರ ಕೊಡುಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದೆ. ಈ ರೀತಿಯಾಗಿ ಲ್ಯಾಟಿನ್ ಅಮೆರಿಕದವರು ಸಾಕಷ್ಟು ಮಂದಿ ಬಹಳ ವರ್ಷಗಳಿಂದ ಅಲ್ಲಿ ನೆಲೆ ನಿಂತಿದ್ದಾರೆ. ಲ್ಯಾಟಿನ್ ಅಮೆರಿಕಾ ಕಂಟ್ರೀಸ್ಗಳಂದ್ರೆ ಒಂದು 33 ಕಂಟ್ರಿಗಳು ಬರ್ತವೆ. ಉದಾಹರಣೆಗೆ ಈ Brazil, Mexico, Colombia, Argentina, Peru ಇಂತಹ ದೇಶಗಳಿಂದ ಅಲ್ಲಿ ಬಂದು ನೆಲೆ ನಿಂತಿದ್ದಾರೆ. ಯಾವಾಗ Donald Trump ಮತ್ತೆ ಮತ್ತೆ ಈ ಅಕ್ರಮ ವಲಸಿಗರ ಕುರಿತಾಗಿ ಮಾತಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೋ, ಈ ಲ್ಯಾಟಿನೋಗಳಿಗೆ ಅಥವಾ ಈ ಲ್ಯಾಟಿನ್ ಅಮೆರಿಕನ್ ಕಂಟ್ರೀಸ್ನಲ್ಲಿ ಯಾರಿದ್ರು ಅವರೆಲ್ಲರಿಗೂ ಕೂಡ ಆತಂಕ ಆಗೋದಕ್ಕೆ ಶುರುವಾಗುತ್ತೆ. ಅವರು ಬೀದಿಗಿಳಿದು ಪ್ರತಿಭಟನೆಯನ್ನು ಆರಂಭಿಸಿ ಬಿಡ್ತಾರೆ. ಆ ಪ್ರತಿಭಟನೆ ಇದೀಗ ತೀವ್ರ ಸ್ವರೂಪವನ್ನು ಪಡೆದುಕೊಂಡಿದೆ. ಲಾಸ್ ಏಂಜಲೀಸ್ ನಗರಕ್ಕೆ ಬೆಂಕಿ ಬೀಳುವ ಹಂತಕ್ಕೆ ಬಂದು ಬಿಟ್ಟಿದೆ. ಅದರ ನಡುವೆ Donald Trump ಇನ್ನೊಂದು ನಿರ್ಧಾರವನ್ನು ತೆಗೆದುಕೊಂಡು ಬಿಡ್ತಾರೆ. ಇದ್ದಕ್ಕಿದ್ದ ಹಾಗೆ ಅರೆಸೇನಾ ಪಡೆಯನ್ನ ನಿಯೋಜನೆ ಮಾಡಿಬಿಡ್ತಾರೆ ಅಥವಾ ನ್ಯಾಷನಲ್ ಗಾರ್ಡ್ಸ್ ಅನ್ನ ಅಲ್ಲಿ ನಿಯೋಜನೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಈ ನ್ಯಾಷನಲ್ ಗಾರ್ಡ್ಸ್ ಅನ್ನ ನಿಯೋಜನೆ ಮಾಡುವಾಗ ಏನ್ ಮಾಡ್ಬೇಕಾಗತ್ತೆ ಅಂದ್ರೆ, ಅಲ್ಲಿ ಸ್ಟೇಟ್ ಗವರ್ನರ್ ಇರ್ತಾರಲ್ಲ, ಅವರ ಅನುಮತಿಯನ್ನ ತೆಗೆದುಕೊಳ್ಬೇಕಾಗತ್ತೆ ಅಥವಾ ಅಟ್ಲೀಸ್ಟ್ ಅವ್ರ ಜೊತೆಗೆ ಚರ್ಚೆಯನ್ನ ಮಾಡಬೇಕಾಗತ್ತೆ. ಅಲ್ಲಿ ಇರುವಂತಹ ಸ್ಟೇಟ್ ಗವರ್ನರ್ ಯಾರು ಅಂದ್ರೆ ಈ ಡೆಮೊಕ್ರೆಟಿಕ್ ಪಕ್ಷಕ್ಕೆ ಸೇರಿದಂಥವರು. ಆದ್ರೆ ಸ್ಟೇಟ್ ಗವರ್ನರ್ ಅನುಮತಿಯನ್ನ ಪಡೆಯದೆ ಅಮೆರಿಕದ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ನ್ಯಾಷನಲ್ ಗಾರ್ಡ್ಸ್ ನೇಮಕ ಮಾಡುವಂತ ಕೆಲಸವನ್ನ Donald Trump ಮಾಡ್ತಾರೆ. ಆಗ ಗವರ್ನರ್ ಹಾಗೆ ಟ್ರಂಪ್ ನಡುವೆಯೇ ಮುಸುಕಿನ ಗುದ್ದಾಟ ಶುರುವಾಗುತ್ತೆ. ಜೊತೆಗೆ ಗವರ್ನರ್ ಈ ವಿಚಾರಕ್ಕೆ ವಿರೋಧವನ್ನ ವ್ಯಕ್ತಪಡಿಸೋಕೆ ಶುರು ಮಾಡ್ಕೊಳ್ತಾರೆ. ಹಾಗೆ ಈ ಅಕ್ರಮ ವಲಸಿಗರ ವಿರುದ್ಧದ ಕಾರ್ಯಾಚರಣೆಯನ್ನು ಕೂಡ ಅವರು ಬೆಂಬಲಿಸೋದಿಲ್ಲ. ಆ ಗವರ್ನರ್ ನಡುವಿನ ಮುಸುಕಿನ ಗುದ್ದಾಟ ಶುರುವಾಗುತ್ತೆ. ಅದರಲ್ಲೂ ಕೂಡ ಈ ನ್ಯಾಷನಲ್ ಗಾರ್ಡ್ಸ್ನವರು ಬರ್ತಾ ಇದ್ದ ಹಾಗೆ ಅವರ ಜೊತೆಗೆ ಪ್ರತಿಭಟನಾಕಾರರ ಘರ್ಷಣೆ ಜೋರಾಗೋದಿಕ್ಕೆ ಶುರುವಾಗುತ್ತೆ. ನ್ಯಾಷನಲ್ ಗಾರ್ಡ್ಸ್ ಅವರು ಬರ್ತಾ ಇದ್ದ ಹಾಗೆ ಪ್ರತಿಭಟನೆ ತೀವ್ರ ಸ್ವರೂಪವನ್ನು ಪಡೆಯೋದಿಕ್ಕೆ ಹೋಗುತ್ತೆ. ಈಗ ಕಂಟ್ರೋಲ್ಗೆ ಸಿಗದ ಹಂತಕ್ಕೆ ಬಂದು ನಿಂತಿದೆ. ನೋಡೋಣ ಎಲ್ಲಿವರೆಗೆ ಹೋಗಿ ತಲುಪುತ್ತೆ ಅಂತ ಹೇಳಿ. ಸದ್ಯ ಇದು ಅಮೆರಿಕದಲ್ಲಿ ಆಗ್ತಾ ಇರುವಂತ ಅತಿ ದೊಡ್ಡ ಬೆಳವಣಿಗೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.